ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಪೂಜಾ ರಘುನಂದನ್. ನನ್ನ ಯೂಟ್ಯೂಬ್ ಚಾನಲ್ PR ಸ್ಪೆಷಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ, ಸ್ನೇಹಿತರೆ, ಹಾಸನದಲ್ಲಿ ಒಂದು ಸ್ಪೆಷಲ್ ಆಗಿರುವಂತಹ ವಿಡಿಯೋನ ನಾನು ನಿಮ್ಮ ಮುಂದೆ ತಗೊಂಡ್ ಬಂದಿದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಈ ಕಾಟನ್ ಸೀರೆ, ಇದಕ್ಕೆ ಇಳಕಲ್ ಸೀರೆ ಅಂತ ಹೇಳ್ತೀವಿ ಅಥವಾ ಉತ್ತರ ಕರ್ನಾಟಕದ ಸೀರೆ ಅಂತ ನಾವು ಹೇಳ್ತೀವಿ. ನನಗೆ ಬಹಳ ಜನ ಕೇಳ್ತಾ ಇದ್ರು ಹಾಸನದಲ್ಲಿ ನನ್ನ ಸ್ನೇಹಿತರೆಲ್ಲ, ಪೂಜಾ ನೀವು ಬೆಳಗಾವಿಗೆ ಹೋದಾಗ ನನಗೂ ಆ ಥರದ್ದು ಒಂದು ಸೀರೆ ತಗೊಂಡ್ ಬನ್ನಿ ಅಂತ ಹೇಳಿ. ನನ್ನ ಬೆಂಗಳೂರು ಸ್ನೇಹಿತರು ಕೂಡ ಕೇಳ್ತಾ ಇದ್ರು, ಪೂಜಾ ನೀವು ಹುಬ್ಳಿ ಬೆಳಗಾವಿಗೆ ಹೋದಾಗ ನನಗೆ ಇಳಕಲ್ ಸೀರೆ ತಗೊಂಡ್ ಬನ್ನಿ ಅಂತ ಹೇಳ್ತಿದ್ರು. ಆದ್ರೆ ಈಗ ನಾವು ನಮ್ಮ ಇಳಕಲ್ ಸೀರೆ ಅಥವಾ ನಮ್ಮ ಉತ್ತರ ಕರ್ನಾಟಕದ ಸೀರೆಯನ್ನ ತಗೋಬೇಕು ಅಂತಂದ್ರೆ ನಾವು ಹುಬ್ಳಿಗೆ ಹೋಗ್ಬೇಕಾಗಿಲ್ಲ ಸ್ನೇಹಿತರೆ, ಹಾಸನದಲ್ಲೂ ಕೂಡ ಇದೀಗ ಲಭ್ಯವಿದೆ. ಹಾಗಾದ್ರೆ ಅದು ಎಲ್ಲಿದೆ, ಯಾವ ಹೆಸರಲ್ಲಿದೆ, ಯಾರು ಮಾಡ್ತಾ ಇದ್ದಾರೆ, ಅಲ್ಲಿ ಯಾವ್ಯಾವ ರೀತಿಯಾದಂತಹ ಸೀರೆಗಳಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಹಾಗಿದ್ರೆ Hi Smita, hi Shruti.
Hi, welcome to Hubli Sogadu.
Thank you and welcome to PR special. ಹಾಸನದಾಗ ಮೊಟ್ಟ ಮೊದಲ ಬಾರಿಗೆ ಉತ್ತರ ಕರ್ನಾಟಕ ಶೈಲಿಯ ಅಲ್ಲಿ ಸಿಗುವಂಥ ಎಲ್ಲ ರೀತಿಯ ಸೀರೆಗಳನ್ನು ಹುಬ್ಳಿ ಸೊಗಡು ಮುಖಾಂತರ ನೀವು ಜನರಿಗೆ ತಲುಪಿಸ್ತಾ ಇದ್ದೀರಾ. PR special channel ಸಬ್ಸ್ಕ್ರೈಬರ್ಸ್ಗಳಿಗಾಗಿ ನೀವು ಮತ್ತೆ ಹಾಗೆ ಬೇರೆ ಜನರಿಗೂ ಕೂಡ ಯಾವ್ಯಾವ ರೀತಿಯಾದಂಥ ಸೀರೆಗಳು ಇಲ್ಲಿ ಲಭ್ಯ ಇದೆ, ಯಾವ್ಯಾವ ಪ್ರೈಸಿಂದ ಲಭ್ಯ ಇದೆ, ಮತ್ತಿನ್ನೇನು ನೀವು ಹೊಸತನವನ್ನು ತಗೊಂಡು ಬರ್ತಾ ಇದ್ದೀರಾ ಅಂತ ತೋರಿಸ್ಕೊಡ್ತೀರಾ?
Yes, ನಮ್ಮಲ್ಲಿ ಇಳಕಲ್ ಸೀರೆ, ಕಸೂತಿ ಸೀರೆ, ಆ ಥರ ಉತ್ತರ ಕರ್ನಾಟಕದ ಶೈಲಿ ಎಲ್ಲ ಸೀರೆಗಳು ಸಿಗುತ್ತೆ.
ಓಕೆ.
600 ರೇಂಜಿಂದ ಸ್ಟಾರ್ಟ್ ಆಗಿ 2500ವರೆಗೂ ಇದೆ. ಸೊ ಇವಾಗ ಇದು ಕಾಟನ್ ಸೀರೆ ಹೇಳ್ತಾರೆ. ಇದು ಡೈಲಿ ಯೂಸ್, ಡೈಲಿ ವೇರ್ ಮಾಡೋಕ್ಕೆ.
ಈಗ ನಾನು ಇದನ್ನ ವೇರ್ ಮಾಡಿದ್ದೀನಲ್ಲ, ಇದೆ.
ಹಾಂ, ಇದೇ ಥರ ಸೇಮ್.
ಓಕೆ.
ಇದು 600 ರೇಂಜಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಕಲರ್ಸ್ ಕೂಡ ಇದೆ. ಹಾಗೆ ಇದು ಅಷ್ಟೇ. ಇದ್ರ ನೆಕ್ಸ್ಟ್ ನಿಮಗೆ ಇದು ನಾರಾಯಣ್ ಪೇಟ್ ಬಾರ್ಡರ್ ಅಂತ ಹೇಳ್ತಾರೆ ಇದಕ್ಕೆ.
ಹ್ಞೂ
ಇದು ಮೊಸರಾಯಿ ಕಾಟನ್ ಅಂತ ಹೇಳ್ತಾರೆ.
ಹ್ಞೂ
ಇದು ನಿಮಗೆ 850ನಲ್ಲಿ ಸಿಗುತ್ತೆ. ಕಲರ್ಸ್ ಎಲ್ಲದರಲ್ಲೂ ಅವೈಲೇಬಲ್ ಇದೆ.
ಓಕೆ.
ಇದು ಜಸ್ಟ್ ಪ್ಯಾಟರ್ನ್ ತೋರಿಸ್ತಾ ಇದ್ದೀನಿ. ಹಾಗೆ ಇದು ಅಷ್ಟೇ, ಇದು ಕಾಟನ್ ಸೀರೆನೆ. ನಿಮಗೆ ಇದು ಕೂಡ 950.
ಚೆಕ್ಸ್.
ಹಾಂ, ಚೆಕ್ಸ್ ಇರೋದ್ರಿಂದ 950 ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ.
ಈಗ ಕಸೂತಿ ಸೀರೆ ಅಂತ ಹೇಳಿದ್ರಲ್ಲ ನೀವು, ಅದನ್ನ ತೋರಿಸ್ಬೋದಾ?
ಹಾಂ, ಖಂಡಿತ. ಕಸೂತಿ ಸೀರೆ ಅಂದರೆ ಇದು ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲಿ ಇದು ಫೇಮಸ್. ಧಾರವಾಡ ಕಸೂತಿ ಅಂತಲೇ ಹೇಳ್ತಾರೆ. ಥ್ರೆಡ್ ವರ್ಕ್ ಅಂತ ಈ ಕಡೆ ಹೇಳ್ತಾರೆ.
ಓಕೆ.
ಇದು ಇದರಲ್ಲೂ ಕಲರ್ಸ್ ಇದೆ. ಬಟ್ ಇದು ತುಂಬ ಟ್ರೆಂಡಿಂಗ್ ಕಲರ್ ಆಗಿ ಇದೆ.
ಬ್ಲ್ಯಾಕ್.
ಹಾಂ, ಬ್ಲ್ಯಾಕ್. ಇದು ನಮ್ಮ ಅಂಗಡಿಯಲ್ಲಿ ತುಂಬ ಹೋಗುತ್ತೆ ಈ ಕಲರ್.
ಈಗ ಇದ್ರ ಜೊತೆಗೆ ಬಹಳಷ್ಟು ಜನ ಕೇಳ್ತಾರೆ, ನನಗೆ ನನ್ನ ಫ್ರೆಂಡ್ಸೇ ಸುಮಾರು ಜನ ಕೇಳ್ತಾ ಇರ್ತಾರೆ, ನೀವು ಇಳಕಲ್ ಸೀರೆ ತರಿಸಲ್ವಾ ಅಥವಾ ಚೆಕ್ಸ್ ಬಾರ್ಡರು ಆ ಥರದ್ದು
ಹಾಂ, ಇದೆ ಇದೆ, ಖಂಡಿತ ಇದೆ. ಅದು ಇದೆ. ಚೆಕ್ಸಲ್ಲಿ ನಿಮಗೆ ಈ ಥರ ಸಿಗುತ್ತೆ, ನೋಡ್ಬೋದು ನೀವು. ಈ ಥರ ಇದೆಲ್ಲ ಚೆಕ್ಸ್ ಪ್ಯಾಟರ್ನು. ಇದು ಅಷ್ಟೇ, ನಿಮಗೆ ಇದೆಲ್ಲ ಒಂದು 1300, 1400 ಆ ರೇಂಜಲ್ಲಿ ಸಿಗುತ್ತೆ. ಇದರಲ್ಲಿ ನಿಮಗೆ ಇನ್ನೂ ಒಂದು ಚೆಕ್ಸ್ ಇದೆ ನೋಡಿ, ನೋಡ್ಬೋದು. ಈ ಥರ ಚೆಕ್ಸಲ್ಲೂ ಸಿಗುತ್ತೆ.
ಇದು ಸ್ಮಾಲ್ ಚೆಕ್ಸ್, ಇದು ಬಿಗ್ ಚೆಕ್ಸ್.
ಹಾಂ, ಇದು ಬಿಗ್ ಚೆಕ್ಸು.
ಇವನ್ನೆಲ್ಲ ನೀವು ನೀವೇ ಹೋಗಿ ಖುದ್ದಾಗಿ ನೇಯ್ತಿರುವಂಥ ಜಾಗದಲ್ಲಿ ಹೋಗಿ ನೇಕಾರರ ಹತ್ರ ಒಂದು ಪರ್ಟಿಕ್ಯುಲರ್ ಕಲರನ್ನು ಹೇಳಿ ಮಾಡಿಸಿ ತಗೊಂಡ್ಬರೋಂಥದ್ದು ಹೇಗೆ?
ಹೌದು, ಹೌದು ಹೌದು, ಖಂಡಿತ. ಅಲ್ಲಿ ಊರಲ್ಲಿ ಇದ್ದಾರೆ, ಮ್ಯಾನುಫ್ಯಾಕ್ಚರರ್ಸ್ ಇದ್ದಾರೆ, ಅವ್ರ ಹತ್ರನೇ ನಾವೇ ಕೇಳಿ ನಮಗೆ ಹೇಗೆ ಬೇಕೋ ಹಾಗೆ ನಾವು ಹೇಳಿ ತರಿಸ್ತೀವಿ ಆ ಥರ.
ಇದಿಷ್ಟೇ ಅಲ್ಲ ಸ್ನೇಹಿತರೆ, ಹುಬ್ಳಿ ಸೊಗಡಿನಾಗ ವೆರೈಟೀಸ್ ಆಫ್ ಆರ್ನಮೆಂಟ್ಸ್ ಕೂಡ ಸಿಗುತ್ತೆ. ನಮ್ಮ ಉತ್ತರ ಕರ್ನಾಟಕದ ಅವಲಕ್ಕಿ ಸರ ಆಗಿರ್ಬೋದು ಅಥವಾ ಲಕ್ಷ್ಮೀ ಹಾರ ಆಗಿರ್ಬೋದು, ಹಾಗೆ ಇತ್ತೀಚಿನ ಟ್ರೆಂಡಲ್ಲಿರುವಂಥ ಫ್ಯಾನ್ಸಿ ಆರ್ನಮೆಂಟ್ಸ್ ಕೂಡ ಇಲ್ಲಿ ಲಭ್ಯ ಇರುತ್ತೆ. ಹಾಗೆ ಮೂಗ್ನತ್ತು ಕೂಡ ಇಲ್ಲಿ ಲಭ್ಯ ಇದೆ. ಇವಾಗ ನೀವು ನನಗೆ ತೋರಿಸಿದ್ರಿ ಅವಲಕ್ಕಿ ಸರ ತೋರಿಸಿದ್ರಿ, ಹಾಗೆ ಕಾಸಿನ ಸರ ತೋರಿಸಿದ್ರಿ. ಅದ್ರ ಜೊತೆಗೆ ನಮ್ಮ ಉತ್ತರ ಕರ್ನಾಟಕದ ವೆರಿ ಸ್ಪೆಷಲ್ ಸೀರೆ ಅಂತಂದರೆ ಮತ್ತೊಂದು ಖಣ್ ಸೀರೆ ಅಂತ ನಾವು ಹೇಳ್ತೀವಿ. ಆ ಖಣ್ ಸೀರೆ ಕೂಡ ಹುಬ್ಳಿ ಸೊಗಡಿನಲ್ಲಿ ಲಭ್ಯವಿದೆ ಅಂತ ನೀವು ಹೇಳಿದ್ರಿ. ಅದನ್ನು ಓಪನ್ ಮಾಡಿ ತೋರಿಸಬಹುದಾ?
ಹಾಂ ಸರಿ, ನೋಡಿ, ಇದು ಖಣ್ ಸೀರೆ ಅಂತಾನೆ ಈ ಕಡೆ ಗುಳೇದಗುಡ್ಡ ಅಂತ ಊರಿದೆ, ಅಲ್ಲಿ ಫೇಮಸ್ ಸೀರೆ ಇದು. ಇದು ಪಲ್ಲುನಲ್ಲಿ ಎಲ್ಲ ಈ ಥರ ಡಿಸೈನ್ ಬರುತ್ತೆ.
ಇದು ಪಲ್ಲು, ಥ್ರೆಡ್ ವರ್ಕ್ ಇದೆ ಇದಕ್ಕೆ.
ಇದು ಪಲ್ಲು, ಥ್ರೆಡ್ ವರ್ಕ್ ಇದೆ ಇದಕ್ಕೆ, ನಟ್ ಡಿಸೈನ್ ಎಲ್ಲ ಇದೆ ಇದ್ರ ಮೇಲೆ.
ಓಕೆ,
ಇದೇ ಸ್ಪೆಷಲ್ ನಮ್ಮ ಕಡೆ ಅದಕ್ಕೆ. ಇದ್ರಲ್ಲಿ ಬ್ಲೌಸ್ ಪೀಸು ಸಿಗುತ್ತೆ ನಿಮಗೆ.
ಇದು ರನ್ನಿಂಗ್ ಬ್ಲೌಸ್ ಪೀಸಾ?
ಹಾ, ಇದು ರನ್ನಿಂಗ್ ಬ್ಲೌಸ್ ಪೀಸ್. ನೀವು ಬೇಕು ಅಂದರೆ ಕಾಂಟ್ರಾಸ್ಟ್ ಮಾಡಿನೂ ಹಾಕೋಬಹುದು, ಆ ಥರದ್ದು ಇದೆ ನಮ್ಮ ಹತ್ರ ಅವೈಲಬಲ್ ಇದೆ.
ಓಕೆ, ಇದರಲ್ಲಿ ಕಲರ್ಸ್ ಏನಾದರೂ ಇದೆಯಾ?
ಕಲರ್ಸ್ ಇದೆ, ತೋರಿಸ್ತೀನಿ. ತುಂಬ ಕಲರ್ಸ್ ಇದೆ ಆ್ಯಕ್ಚುಲಿ. ಈಗ ನೋಡಿ, ಇದೊಂದು ಕಲರ್ ಇದೆ ನಿಮಗೆ. ತುಂಬ ಕಲರ್ಸ್ ಇದೆ. ಒಂದ್ಸತಿ ನೀವು ಅಂಗಡಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಎಲ್ಲ ಆಗುತ್ತೆ. ಯಾಕೆಂದ್ರೆ ತುಂಬ ಎಲ್ಲಾನು ವಿಡಿಯೋನಲ್ಲಿ ಕವರ್ ಮಾಡೋಕ್ಕಾಗೋದಿಲ್ಲ.
ಓಕೆ.
ಇನ್ನೂ ಒಂದು ಪ್ಯಾಟರ್ನ್ ನಿಮಗೆ ಖಂಡ್ ಸೀರೆನಲ್ಲೇ ತೋರಿಸ್ತೀನಿ. ಇದು ಏನು ಅಂದರೆ ಹಾಫ್ ಆ್ಯಂಡ್ ಹಾಫ್ ಸೀರೆ ಬರುತ್ತೆ ನಿಮಗೆ. Full body, full half and half ಸ್ಯಾರಿನೇ ಈ ಥರ ಬರುತ್ತೆ ನಿಮಗೆ ಕಲರು.
ಇದೆಲ್ಲ ನೇಯ್ದಿರೋದಾ?
ಹಾಂ ಹೌದು, ಇದೆಲ್ಲ ನೇಯ್ದಿರೋದು ಪಕ್ಕ. ಇದು ಇಳ್ಕಲ್ಲಿಂದಾನೇ ನಾವೇ ಹೇಳ್ಬಿಟ್ಟು ತರಿಸಿರೋ ಸೀರೆ ಇದು.
ಇದು ಈಸಿ ಟು ವೇರಾ ಕಾಟನ್?
ಹಾಂ ಹೌದು, easy to wear, easy to wash also.
ಇವಾಗ ನೀವು ಹೇಳಿದ್ರಿ ನಿಮ್ಮಲ್ಲಿ ಇಳಕಲ್ ಸೀರೆ, ಕಾಟನ್ ಸೀರೆ ಎಲ್ಲ ಇದೆ ಅಂತ ಹೇಳಿ. ಹಾಂ, ಸೊ ಈಗ ಬೇರೆ ಯಾರಾದರೂ ಬಂದರೆ ನಮಗೆ ಫ್ಯಾನ್ಸಿ ಸೀರೆ ಬೇಕು ಅಂತ ಅಂದರೆ ನಿಮ್ಮ ಹತ್ರ ಫ್ಯಾನ್ಸಿ ಸೀರೆ ಕೂಡ ಲಭ್ಯವಿದೆಯಾ?
ಹೌದು, ಇದೆ ಇದೆ, ಖಂಡಿತ ಇದೆ. ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ ಇವಾಗ ನೋಡಿ. ಆದರೆ ನಮ್ಮಲ್ಲಿ ಜಾಸ್ತಿ ಕಾಟನ್ ಮತ್ತು ಕಾಟನ್ ಸಿಲ್ಕೆ ಪ್ರಿಫರ್ ನಾವು ಜಾಸ್ತಿ ಮಾಡೋದು. ಸೊ ಇದು ನೋಡಿ, ಇದು ಫ್ಯಾನ್ಸಿನೇ ಕಾಟನ್ನಲ್ಲಿ ಈ ಥರ ಬರುತ್ತೆ. ಇದು ಸೆರಗು ನಿಮಗೆ ಈ ಥರ ಗ್ರ್ಯಾಂಡ್ ಆಗಿರೋ ಪಲ್ಲು ನಿಮಗೆ ಇದರಲ್ಲಿ ಸಿಗುತ್ತೆ. ಹಾಗೆ ರನ್ನಿಂಗಲ್ಲಿ ನಿಮಗೆ ಈ ಥರ ಬರುತ್ತೆ ಬ್ಲೌಸ್ ಪೀಸು. ನೋಡಿ ನೋಡಿ, ಈ ಥರ ಬುಟ್ಟ ಬುಟ್ಟ ಇರೋ ಬ್ಲೌಸ್ ಪೀಸು ನಿಮಗೆ ಸಿಗುತ್ತೆ ಇದರಲ್ಲಿ. ಇನ್ನೂ ಪ್ಯಾಟರ್ನ್ ನಾವು ತೋರಿಸ್ಬೇಕು ಅಂದರೆ ನೋಡಿ, ಫ್ಯಾನ್ಸಿ ಸೀರೆಗಳದ್ದು ತುಂಬ ಇದೆ. ನೀವು ಇಲ್ಲಿಗೆ ಬಂದರೆ ನಿಮಗೆ ನಮ್ಗೆ ತೋರ್ಸೋಕ್ಕೂ ಈಸಿ ಆಗುತ್ತೆ. ಈ ಥರ ನೋಡಿ, ಇದು ಒಂದು ಪಲ್ಲು ಇದೆ, ಇದು ಫುಲ್ ಬಾಡಿ.
ನೋಡಿದೆ, ಇದು ಏನು ಸೀರೆ ಮತ್ತು ಏನು ಪ್ರೈಸಲ್ಲಿದೆ ಇದೆಲ್ಲ?
ಇದು ದೊಡ್ಡಬಳ್ಳಾಪುರದ ಕಡೆಯಿಂದ ಬರೋ ಸೀರೆಗಳು. ಇದೆಲ್ಲ ಕಾಟನ್ ಸಿಲ್ಕ್ ಅಂತ ಹೇಳ್ತಾರೆ ನಿಮಗೆ. ಒಂದು ಕಾಟನ್ ಮತ್ತು ಸಿಲ್ಕ್ ಮಿಕ್ಸ್ ಇರೋ ಥರ ಸೀರೆಗಳು. ಹೆಚ್ಚು ಕಡಿಮೆ ಎಲ್ಲ ರೇಷ್ಮೆನೇ ಜಾಸ್ತಿ ಇವಾಗ ಟ್ರೆಂಡಲ್ಲಿರೋ ಸೀರೆಗಳು. ಸೊ ಇದು ನಿಮಗೆ ಪಲ್ಲು ಎಲ್ಲ ಗ್ರ್ಯಾಂಡ್ ಆಗಿರೋದಿದೆ, ಈ ಥರ ಬರುತ್ತೆ.
ನೋಡ್ಬೋದು ನೀವು, ಈ ಥರ ಎಲ್ಲ ಬಾರ್ಡರ್ ಎಲ್ಲ ಬರುತ್ತೆ. ಇದು ನಿಮಗೆ ಸೆರಗು ಈ ಥರ ಬರುತ್ತೆ, ಸೆರಗು ಗ್ರ್ಯಾಂಡಾಗಿದೆ ಸೆರಗು. ಇದು blouse piece, contrast blouse piece ಬರುತ್ತೆ ನಿಮಗೆ. ಈ ಥರ ಎಲ್ಲ ಇದೆ.
ಓಕೆ.
ಇದರಲ್ಲಿ ತುಂಬ ವೆರೈಟೀಸ್ ಕೂಡ ಇದೆ.
ಹ್ಞೂ ಹ್ಞೂ.
ಪೋಚಂಪಲ್ಲಿ ಬಾರ್ಡ್ರ್ ಇದೆ, ಹಾಗೆ ಇದರಲ್ಲಿ ಚಕ್ಸ್ ಪ್ಯಾಟರ್ನ್ ಇದೆ ನೋಡ್ಬೋದು.
ಓಕೆ.
ಇದು ಸೆರಗು ತುಂಬ ಗ್ರ್ಯಾಂಡ್ ಆಗಿರೋದಿದೆ ನೋಡ್ಬೋದು. ಈ ಥರ ಎಲ್ಲ ಚೆಕ್ಸ್ ಪ್ಯಾಟರ್ನ್ ಕೂಡ ಇದೆ, ಇವಾಗ ಟ್ರೆಂಡಲ್ಲಿ ಇದೆ ಅಲ್ವಾ, ಆ ಥರ ಇದೆ. Cotton silk.
ಶ್ರುತಿಯವರೇ, ಇವಾಗ ನಾವು ದೊಡ್ಡಬಳ್ಳಾಪುರ ಸೀರೆನ ನೋಡಿದ್ವಿ. ಈಗ ಮುಂದಿನ ಪ್ಯಾಟರ್ನ್ ಏನು ತೋರಿಸ್ತಾ ಇದ್ದೀರಾ?
ಏನಂದರೆ ನಮ್ಮ ಉತ್ತರ ಕರ್ನಾಟಕದ ಮೂಲ ಸಂಸ್ಕೃತಿ ಪ್ರಕಾರ ಕಣ ಸೀರೆ ಅಂತ ಒಂದು ಸಿಗುತ್ತೆ. ಆ ಕಣ ಸೀರೆಯಲ್ಲಿ ಬ್ಲೌಸ್ ಪೀಸ್ಗಳು ಇವೆ.
ಹ್ಞೂ ಹ್ಞೂ
ಇದರಲ್ಲಿ ಡಿಸೈನ್ಗಳು ಬರುತ್ತೆ ನಿಮಗೆ.
ಹ್ಞೂ
ರಂಗೋಲಿ, ಆಮೇಲೆ ನತ್ತು ಡಿಸೈನು, ಆಮೇಲೆ ಇವೆಲ್ಲ ನತ್ತು ಡಿಸೈನು, ಮುಖ ಡಿಸೈನು ಇವೆಲ್ಲ ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ.
ನೀವು ನೋಡಿದ ಪ್ರಕಾರ ಈ ಕಣ ಸೀರೆಯಲ್ಲಿ ಬ್ಲೌಸ್ ಪೀಸ್ 1 ಮೀಟರ್ ಫುಲ್ ಇರುತ್ತೆ ನಿಮಗೆ.
ಸ್ಮಿತಾ ಮತ್ತು ಶ್ರುತಿಯವರೇ, ಈಗ ಸಾಕಷ್ಟು ಹುಬ್ಳಿ ಸೊಗಡಲ್ಲಿ ಏನೇನು ಲಭ್ಯ ಇದೆ ಅಂತ ನೀವು ತೋರಿಸ್ಕೊಟ್ರಿ. ಬಹುಮುಖ್ಯವಾದ ಅಂಶ ಅಂತ ಅಂದರೆ ಎಲ್ಲರೂ ಕೇಳುವಂಥದ್ದು ಇಳಕಲ್ ಸೀರೆ ಪ್ಯೂರ್ ರೇಷ್ಮೆ ಅಂತ ಕೇಳ್ತಾರೆ. ಅದ್ರ ಬಗ್ಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ತಿಳಿಸ್ಕೊಡೋದಾದರೆ.
ಖಂಡಿತ. ಇದು ವಿಸ್ಕೋ ಸಿಲ್ಕ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಇದು ನಿಮಗೆ ಬಾರ್ಡರ್ ಮತ್ತೆ ಪಲ್ಲು ಫುಲ್ ನಿಮಗೆ ರೇಷ್ಮೆನೇ ಬರುತ್ತೆ. ಬಟ್ ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮೇ, ನಿಮಗೆ ಕೈಯಲ್ಲೇ ನೇಯಿಸಿ ತರಿಸಿರೋದು, ಪವರ್ ಲೂಮ್ ಖಂಡಿತ ಅಲ್ಲ.
ಓಕೆ. ಓಕೆ. ಹ್ಞೂ ಹ್ಞೂ ಹ್ಞೂ.
ಇದು ಪೂರ್ತಿ ನಿಮಗೆ ನೋಡಿ ಈ ಥರ ನಿಮ್ಗೆ ಗೊತ್ತಾಗುತ್ತೆ, ಇದರಲ್ಲಿ ಎಳೆ ಎಳೆ ಇತ್ತು ಅಂದರೆ ಇದು ಹ್ಯಾಂಡ್ಲೂಮ್ ಅಂತ ಗೊತ್ತಾಗುತ್ತೆ.
ಹ್ಯಾಂಡ್ಲೂಮ್. ಹೌದು ಹೌದು.
ಸೊ ಇದು ಪೂರ್ತಿ ನಿಮಗೆ ರೇಷ್ಮೆನೇ, ಇದು ಪ್ಯೂರ್ ಸಿಗುತ್ತೆ.
ಓಕೆ.
ಇದಕ್ಕೆ ವಿಸ್ಕೋ ಸಿಲ್ಕ್ ಅಂತಲೇ ಹೇಳ್ತಾರೆ.
ಹಾಂ ಹಾಂ.
ಇದೇ ಅದರಲ್ಲಿ ಸ್ಪೆಷಲ್ ಆಗಿ ಇರುತ್ತೆ.
ಇದೊಂದು ಕಲರ್ ನೋಡಿದ್ವಿ. ಇದು ಕೂಡ ಸ್ನೇಹಿತರೆ ತುಂಬ ಚೆನ್ನಾಗಿರುವಂಥ colour, parrot green and black ಕಾಂಬಿನೇಷನಲ್ಲಿ ಮತ್ತು ಸಿಲ್ವರ್ ಲೈನ್ಸ್ ಬಂದಿರೋದ್ರಿಂದ ತುಂಬ ಎದ್ದು ಕಾಣುತ್ತೆ ಮತ್ತು ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಈಸಿ ಟು ವೇರ್. ನನಗೆ ಕೈಯಲ್ಲಿ ಹಿಡ್ಕೊಂಡಾಗೆ ತುಂಬ ಸಾಫ್ಟ್ ಅಂತ ಅನ್ನಿಸ್ತಾ ಇದೆ. ಸೊ ವೇರ್ ಮಾಡಿದ್ರು ತುಂಬ ಹಗುರಾಗಿರುತ್ತೆ. ಸೊ ಟ್ರೈ ಮಾಡ್ಬೋದು.
ಇದೆಲ್ಲ ನಿಮಗೆ traditional colours, traditional colour combinations ಇದೆಲ್ಲ.
ಓಕೆ.
ಇದೇ ಪ್ಯಾಟರ್ನ್ ಅಲ್ಲಿ ಚೆಕ್ಸ್ ಒಂದು ಇದೆ, ಸೇಮ್ ಇದು ಕೂಡ ಹಾಗೇನೆ ಬಾರ್ಡರ್ ಮತ್ತೆ ನಿಮಗೆ ಪಲ್ಲು ಫುಲ್ ರೇಷ್ಮೆ ಬರುತ್ತೆ.
ಹ್ಞೂ ಹ್ಞೂ. ಓಕೆ.
ಆಕ್ಚುಲಿ ತುಂಬಾ ಟ್ರೆಂಡಿಂಗ್ ಅಲ್ಲಿರೋ ಸೀರೆ, ತುಂಬಾ ಹೋಗ್ತಾ ಇರೋ ಸೀರೆ
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹುಬ್ಳಿ ಸೊಗಡಲ್ಲಿ ಎಷ್ಟೊಂದು ವೆರೈಟಿ ಆಗಿರುವಂಥ ಸೀರೆಗಳು ನಿಮಗಾಗಿ ಲಭ್ಯ ಇದೆ ಅಂತ ಹೇಳಿ. ಸ್ಮಿತಾ ಅವರೇ, ನಿಮ್ಗೆ ಇನ್ನೊಂದು ವಿಷಯನ ನಾನು ಕೇಳಬೇಕಾಗಿತ್ತು. ನೀವು ಬರೀ ಹಾಸನಕ್ಕೆ ಮಾತ್ರ ಸೀಮಿತ ಆಗಿರ್ತೀರಾ ಅಥವಾ ಬೇರೆ ಕಡೆ ಯಾರಾದರೂ ಹೊರ ರಾಜ್ಯದಲ್ಲಿ ಕೇಳಿದ್ರೆ ಅವರಿಗೆ ಕೊರಿಯರ್ ಮಾಡಿ ಕಳಿಸುವಂಥದ್ದು ಫೆಸಿಲಿಟಿ ಇದೆಯಾ?
ಇದೆ. ಇದೆ, ಖಂಡಿತ ಇದೆ. ಬೇರೆ ಆಲ್ರೆಡಿ ಒಂದು ಇಬ್ರು ಮೂರು ಜನ ಕಸ್ಟಮರ್ಸ್ ಕೇಳೂ ಇದ್ದಾರೆ, ನಾವು ಕಳಿಸೂ ಇದ್ದೀವಿ.
ಓಕೆ.
ಸೊ ಎಲ್ಲ ಕಡೆನೂ ನಾವು ಕಳಿಸ್ತೀವಿ, ಬರೀ ಹಾಸನ ಒಂದೇ ಅಲ್ಲ.
ಹಾಗೆ ಇದರ ಜೊತೆಗೆ ಸಾಕಷ್ಟು ಸಂಘ ಸಂಸ್ಥೆಗಳು, ಮಹಿಳೆಯರದ್ದೇ ಒಂದು ಸಂಘ ಸಂಸ್ಥೆಗಳಿರುತ್ತೆ, ಅಂಥವ್ರಿಗೂ ಕೂಡ ಕೆಲವೊಂದು ಯೂನಿಫಾರ್ಮ್ ಕೇಳ್ತಾ ಇರ್ತಾರೆ.
ಅವರಿಗೆ
ಅವರಿಗೂ ಖಂಡಿತ ನಾವು ಮೊದಲೇ ಹೇಳಿದ್ರೆ, ಒಂದು ಸ್ವಲ್ಪ ದಿನ ಮುಂಚೆ ಹೇಳಿದ್ರೆ ನಾವು ನೇಕಾರ ಹತ್ರ ನೇಯಿಸ್ಬಿಟ್ಟು ತರಿಸ್ಕೊಡ್ತೀವಿ.
ಸೊ ಕೇಳಿದ್ರಲ್ಲ, ಸಾಕಷ್ಟು ವೆರೈಟಿ ಆಗಿರುವಂಥ ಸೀರೆಗಳು ನೀವು ಮೊದಲೇ ಆರ್ಡರ್ ಕೊಟ್ಟರೆ ಇಲ್ಲಿ ನಿಮಗಾಗಿ ಲಭ್ಯ ಇರುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗೆ ಇವರ ಇನ್ಸ್ಟಾಗ್ರಾಮ್ ಹುಬ್ಳಿ ಸೊಗಡು ಅಂತ ಇನ್ಸ್ಟಾಗ್ರಾಮ್ ಇದೆ, ಅದನ್ನು ತಾವು ಫಾಲೋ ಮಾಡಬಹುದು. ಹಾಗೆ ಇದರ ಜೊತೆಗೆ ನಾನು ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ನ ಕೂಡ ಹಾಕಿರ್ತೀನಿ, ತಾವು ಒಮ್ಮೆ ಭೇಟಿ ನೀಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಹೊಸ ವಿಡಿಯೋಂದಿಗೆ ಬರ್ತೀನಿ ಅಂತ ಹೇಳ್ತಾ thank you so much and until that bye.
Thank you.